ಸರ್, ಇದು ಬಾಂಬೆ, ಜಾಸ್ತಿ ಬಾಂಬೆ ಅಲ್ಲೇ ರೆಡಿ ಮಾಡಿಸೋದು.
ಹಾಂ, ಅಂದ್ರೆ ಕಂಪ್ನಿ ಇದೆಯಾ ಇದಕ್ಕೋಸ್ಕರ?
ಕಂಪ್ನಿ ಇದೆ, ಬೇಕಾದ್ರೆ ಜನರಲ್ಲಾಗೂ ಮಾಡ್ತಾರೆ. ಒಂದು ಗ್ಯಾರೇಜ್ಗಳು ಅಂತ ಇದೆ, ಬಾಡಿ ಫಿಲ್ಟರ್ ಗ್ಯಾರೇಜ್, ಅವರು ಮಾಡ್ತಾರೆ.
ಹಾಂ ಹಾಂ
ಇವಾಗ ಏನು ಗೊತ್ತಾ, ಅಲ್ಲಿ ಎಲ್ಲ ನೋಡ್ಕೊಂಡು ಬೆಂಗಳೂರಲ್ಲೂ ಮಾಡ್ತಾರೆ. ಈಗ ಅಲ್ಲೇ ತೊಗೋಬೇಕು ಅಂತೇನಿಲ್ಲ, ಬೆಂಗಳೂರು ರೆಡಿ ಇದೆ.
ಹ್ಞೂ
ನಮ್ಮ ಇಲ್ಲಿ ಲಗ್ಗೆರೆ ನಮ್ಮ ಚೋಟು ಗ್ಯಾರೇಜ್ ಅಂತ ಇದೆ, ಅವರು ಚೆನ್ನಾಗಿ ಇಲ್ಲಿ ಫುಲ್ ರೆಡಿ ಮಾಡಿಕೊಡ್ತಾರೆ.
ಹಾಂ
ಯಾವ ಥರ ಬೇಕೋ ಆ ಥರ ರೆಡಿ ಮಾಡ್ತಾರೆ.
ಹಾಂ
ಕಾರ್ಪೆಂಟ್, ಹಿಂದಿ ಕಾರ್ಪೆಂಟ್ರ್ ನಮ್ಗೆ ಹೆಂಗೆ ಡಿಸೈನ್ ಬೇಕೋ ಅವ್ರು ಆ ಥರ ಡಿಸೈನ್ ಮಾಡ್ಕೊಡ್ತಾರೆ. ನಾವೇನು ಏನು ಹೇಳ್ತೀವಿ ಆ ಥರ ಮಾಡಿಕೊಡ್ತಾರೆ.
ಹಾಂ
ಕೆಲವ್ರು ಗೊತ್ತಿಲ್ಲ ಅಂತೇನಿಲ್ಲ, ಇವಾಗೆಲ್ಲ ಒಂದು ಗಾಡಿ ನೋಡ್ಕೊಂಬಿಟ್ರೆ ಇನ್ನೊಂದು ಸರಿ ನೆಕ್ಸ್ಟ್ ಅವರೇ ಮಾಡಾಕ್ಬಿಡ್ತಾರೆ.
ಹಾಂ
ಮುಂಚೆ ಬಾಂಬೆಗೆ ಹೋಗ್ಬೇಕಾಯ್ತು, ಚೆನ್ನೈಗೆ ಹೋಗ್ಬೇಕಾಯ್ತು, ಇವಾಗ ಏನಿಲ್ಲ, ಬಾಡಿ ಗಿಡಿ ಎಲ್ಲ ಇಲ್ಲೇ ಕಟ್ಸ್ಬೋದು.
ಹ್ಞೂ.
ಅಂದರೆ ಏನಂದರೆ ಸ್ವಲ್ಪ ಐಡಿಯಾ ಮಾಡಿ ನಾವು ಕಟ್ಸ್ಕೋಬೇಕು.
ಅಂದ್ರೆ ಇದೊಂದು ನೀವು ಬಸ್ ಕಂಪ್ನಿಯಿಂದ ಬಸ್ ತಗೊಳ್ತೀರಾ ಹೇಗೆ?
ಬಸ್ ತೊಗೊತೀವಿ, ಬಸ್ ಕಂಪ್ನಿಯೇ ತೊಗೊತೀವಿ, ಇಲ್ಲಾಂದರೆ ನಾವೇನು ಮಾಡ್ತೀವಿ, ಬಾಂಬೆಗೆ ಹೋಗ್ತೀವಿ, ಮಾಡಲ್ 12 13 ಆ ಥರ ಗಾಡಿ ತೊಗೊಂಬರ್ತೀವಿ.
ಅದಾದ್ಮೇಲೆ ಒಳಗಡೆ ಹಾಂ ಹಾಂ ಹಾಂ
15 ಲಕ್ಷಕ್ಕೆ 20 ಲಕ್ಷ ತೊಗೊಂಬಂದು ನಮ್ಗೆ ಹೆಂಗೆ ಬೇಕು ಹಂಗೆ ನಾವು ರೆಡಿ ಮಾಡ್ಕೊತೀವಿ.
ಒಳಗಡೆ ಇಂಟೀರಿಯರ್
ನೀವು ಇಂಟೀರಿಯಲು ಹೊಸ ತೊಗೋಬೇಕಾದ್ರೆ ತುಂಬ ಕಾಸ್ಟ್ಲಿ ಆಗುತ್ತೆ.
ಹಾಂ ತುಂಬಾ ಚಾರ್ಜ್ ಮಾಡ್ಬೇಕಾಗತ್ತೆ.
ಹೊಸ ಚಾರ್ಜಿ ಅದೆಲ್ಲ ಸಿಕ್ಕಾಬಿಡಾಗುತ್ತೆ, 40-50 ತುಂಬ ಚಾರ್ಜ್ ಮಾಡಬೇಕಾಗತ್ತೆ. ನಾವು ಮೀಡಿಯಮಾಗಿ ಇದು ಮಾಡ್ಕೊಂಡು ಹೋಗ್ತೀವಿ.
ಹಾಂ ಹಾಂ
ಹೊಸ ಚಾರ್ಜ್ ತೊಗೊಂಡ್ರೆ ಒಂದು 50-60 ಲಕ್ಷ ರೂಪಾಯಿ ಬಂದುಬಿಡುತ್ತೆ ಬಾಡಿ ಕಟ್ಟೋಕ್ಕೆ, ಬಾಡಿ ಕಟ್ಟೋದಕ್ಕೆ ಅದಕ್ಕೆಲ್ಲ.
ಹಾಂ ಬರೀ ಬಸ್ಗೆ. ಹಾಂ,
ಇದು ಅಂದರೆ ನಮ್ಗೆ 22-25 ಲಕ್ಷ ಮುಗಿದೋಗುತ್ತೆ
ಅಂದ್ರೆ ಬಸ್ಸು ಸೇರಿ ಡಿಸೈನ್ ಸೇರಿ.
ಎಲ್ಲ ಸೇರಿ. ಎಲ್ಲ ಸೇರಿ 25 ಲಕ್ಷ ಕೆಲಸನೇ ಮುಗಿದ್ಬಿಡುತ್ತೆ.
ಹಾಂ ಹ್ಞೂ ಹ್ಞೂ ಕಷ್ಟ.
ಅವಾಗ ನಮ್ಗೆ ವರ್ಕೌಟ್ ಆಗುತ್ತೆ. ಹೆವಿ ಬಂಡವಾಳ ಹಾಕ್ಬಿಟ್ಟು ದುಡ್ಡು ತೊಗೊಳಕ್ಕಾಗಲ್ಲ.
ಅಂದ್ರೆ ಅಣ್ಣ, ಫಸ್ಟ್ ನೀವು ಬಸ್ ತಗೊಂತೀರಾ, ಅದು ಫುಲ್ ಎಂಟಿ ಇರತ್ತೆ,
ಹೌದು, ಎಂಟಿ ಇರುತ್ತೆ, ಕೆಲವು ಬಾಡಿನೂ ಇರುತ್ತೆ, ಹೊರಗಡೆ ಇಂಟೀರಿಯರ್ ಇರುತ್ತೆ, ಚೆನ್ನಾಗಿರೋದಿಲ್ಲ.
ಅಂದ್ರೆ ಸೀಟ್ಗಳು. ಹಾಂ
ನಾವೇನು ಮಾಡ್ತೀವಿ, ತೊಗೊಂಬಂದ್ಬಿಟ್ಟು ಎಲ್ಲ ರಿಮೂವ್ ಮಾಡ್ಬಿಡ್ತೀವಿ ಹೊರಗಡೆದೆಲ್ಲ.
ಹಾಂ
ರಿಮೂವ್ ಮಾಡಿ ಮತ್ತೆ ನಾವು ರೀಕಂಡೀಷನ್ ಥರ ಮಾಡಿ ಹೊಸದು ಎಲ್ಲ ಕಿತ್ತಾಕ್ಬಿಟ್ಟು ಹೊಸ ಮಾಡ್ತೀವಿ.
ಅಂದ್ರೆ ಈ ಬಸ್ಗಳಣ್ಣ ಇವು ನಾರ್ಮಲ್ ಆಗಿ ರೋಡ್ ಓಡ್ತಾವಲ್ಲ ಟ್ರಾನ್ಸ್ಪೋರ್ಟ್, ಆ ಬಸ್ಗಳಲ್ಲ ಇವು, ಇದಕ್ಕೆ ಡಿಫ್ರೆಂಟ್.
ಅದಲ್ಲ ಅದಲ್ಲ ಅಲ್ಲ ಅದಲ್ಲ ಅದಲ್ಲ, ಇದಕ್ಕೆ ಶೂಟಿಂಗ್ ಇದೇನೇ ಬೇರೆ ಇದೆ.
ಹಾ
ಶೂಟಿಂಗ್ ಬಸ್ಸೇ ಇದು, ಕ್ಯಾಂಪರ್ ವ್ಯಾನ್ ಅಂತ ಶೂಟಿಂಗ್ ಬಸ್ಸೇ ಇದೆ. ನಾರ್ಮಲ್ಲು ಅದಕ್ಕೂ ಇದಕ್ಕೆ ಸಂಬಂಧ ಇಲ್ಲ, ಅದು ಮಾಡೋಕ್ಕಾಗಲ್ಲ.
ಹಾ ಹಾ ಅಂದ್ರೆ ಕಂಪ್ನಿಗಳು ಇದಕ್ಕಂತಲೇ ಇವು ತಯಾರು ಮಾಡುವಂತ ಬಸ್ಗಳಿವು.
ಇದು ಬೇರೆ, ಅದು ಬೇರೆ. ಇಲ್ಲ, ಇದಕ್ಕೆ ನಾವು ಕಂಪ್ನಿ ತೊಗೋಬೇಕಾದ್ರೆ ಈಗ ಕ್ಯಾಂಪರ್ ವ್ಯಾನ್ ಅಂತಲೇ ಮಾಡಿಸ್ಬೇಕು.
ಹಾ ಹಾ
RC ಕಾರ್ಡಲ್ಲಿ ಸ್ಟಾರ್ಟಿಂಗೇ ಮಾಡಿಸ್ಬೇಕು, ಆಮೇಲೆ ಮಾಡ್ಸೋಕ್ಕಾಗಲ್ಲ.
ಹಾ
ಯಾವಾಗ ತೊಗೊತೀವಿ ಅವಾಗಲೇ RC ಕಾರ್ಡಲ್ಲೇ ಮೆನ್ಷನ್ ಆಗ್ಬಿಡ್ತದೆ, ನಿಮ್ಮ ಮಧ್ಯದಲ್ಲಿ ಮಾಡೋಕ್ಕಾಗಲ್ಲ.
ಹಾ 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 ಹಾ
ಅವಾಗ ಏನು ಮಾಡ್ತಾರೆ ಅವರು, ಒಂದು 5 ವರ್ಷ ಇಟ್ಟು ಬಾಂಬೆಲಿ ಏನು ಮಾಡ್ತಾರೆ, ಹೊಸ ಗಾಡಿ ತೊಗೊತಾರೆ, ಒಂದು 5 ವರ್ಷ ಇಟ್ಕೊತಾರೆ, ಮಾರ್ಬಿಡ್ತಾರೆ.
ಹಾ ಹಾ
ಅವರೆಲ್ಲ ಹೊಸ ಹೊಸ ಲೇಟೆಸ್ಟಾಗಿ ಕೇಳ್ತಾರೆ.
ಹೌದು.
ಅವಾಗ ಏನು ಮಾಡ್ತೀವಿ, ಕಮ್ಮಿ ರೇಟಿಗೆ ನಾವು ತೊಗೊಂಬರ್ತೀವಿ.
ಹಾ.
ನಾವು ತೊಗೊಂಬಂದು ನಮ್ಗೆ ಹೆಂಗೆ ಬೇಕೋ.